ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel at Shruti fitness vlog. ನಾವಿವತ್ತು ಅಪರೂಪಕ್ಕೆ ಫೋರ್ ಇಯರ್ಸ್ ಆದಮೇಲೆ ಒಂದು ಟ್ರಿಪ್ ಪ್ಲ್ಯಾನ್ ಮಾಡಿದ್ವಿ. ಆ ಟ್ರಿಪ್ಗೆ ನಾನು ಫೈವ್ ತರ್ಟಿಗೆ ಎದ್ದು ರೆಡಿ ಆಗಿದ್ದೆ. ನಮ್ಮ ಫ್ರೆಂಡ್ಸು ಕೂಡ ಬಂದು ಅವ್ರ ಜೊತೆ ಟ್ರಿಪ್ನ ರೈಡ್ ಮಾಡ್ತಾ ಸ್ಟಾರ್ಟ್ ಮಾಡಿದ್ವಿ ಜರ್ನಿನ. ಜರ್ನಿ ಮಾತ್ರ ತುಂಬಾ ಚೆನ್ನಾಗಿತ್ತು. ಮಾರ್ನಿಂಗ್ ಸಿಕ್ಸ್ ತರ್ಟಿಗೆ ನಾವು ಸ್ಟಾರ್ಟ್ ಮಾಡಿದ್ದು. ಹೋಗಬೇಕಾದ್ರೆ ಬೆಟ್ಟ ಗುಡ್ಡ ಮಣ್ಣು ಮರ ಎಲ್ಲ ಕೂಡ ಇತ್ತು. ನಾವು ರಾಮನಗರಗೆ ಎಂಟ್ರಿ ಕೊಟ್ವಿ. ನಾವು ಯಾವ ಪ್ಲೇಸ್ಗೆ ಹೋಗೋದು ಅಂತ ನಿಮಗೆ ಲಾಸ್ಟ್ವರೆಗೂ ನೋಡಿ ತಿಳಿಸ್ಕೊಡ್ತೀವಿ. ಆ್ಯಕ್ಚುಲಿ ಏನು ಗೊತ್ತಾ, ಬೈಕಲ್ಲಿ ಹೋಗುವಾಗ ತುಂಬಾ ಎಂಜಾಯ್ ಮಾಡ್ಬೋದು. ವ್ಯೂ ಅಂತ ಏನಂತ ಕರಿತೀವಿ ಎಲ್ಲ ಅದನ್ನು. ನಾವು ಹೋಗಿದ್ದು ತ್ರೀ ಬಾಯ್ಸ್ ಮತ್ತು ತ್ರೀ ಗರ್ಲ್ಸು. ಇವರೆಲ್ಲ ನಮ್ಮ ಕಾಲೇಜ್ ಮೇಟ್ಸ್ ಆಗಿರ್ತಾರೆ. ಅಪರೂಪಕ್ಕೊಂದು ಟ್ರಿಪ್ ಪ್ಲ್ಯಾನ್ ಮಾಡಿದ್ದೀವಿ. ಏನೋ ಒಂಥರ ಖುಷಿ ಆಗ್ತಿದೆ. ಎಲ್ಲರೂ ಬೈತಿದ್ರು, ಮಾತು ಮುಂಚೆ ವೀಡಿಯೋ ಆನ್ ಮಾಡಿ ಇಟ್ಕೊತೀಯ ಅಂತ. ಅವ್ರಿಗೇನು ಗೊತ್ತು ಎಂಜಾಯ್ ಮಾಡೋದ್ರಲ್ಲಿ ಎಷ್ಟು ಚೆನ್ನಾಗಿರುತ್ತೆ. ನನಗೆ ಮೆಮೊರೀಸ್ ಕಲೆಕ್ಟ್ ಮಾಡೋದ್ರಲ್ಲಿ ತುಂಬಾ ಇಷ್ಟ. ಆ್ಯಕ್ಚುಲಿ ಇದು ಬಂದು ನಮ್ದು ಫಸ್ಟ್ ಏನಂತೀರ ಲೈಕ್ ಪಿಟ್ ಶಾಪ್ ಅಂತ ಕರಿಬೋದು. ಆ್ಯಕ್ಚುಲಿ ಏನು ಅಂದರೆ ಬೈಕಲ್ಲಿ ಪೆಟ್ರೋಲ್ ಖಾಲಿಯಾಗಿತ್ತು. ಬೈಕ್ಗೆ ಪೆಟ್ರೋಲೆಲ್ಲ ಫಿಲ್ ಮಾಡಿಸ್ಕೊಂಡ್ವಿ. ಹಾಗೆ ನಮ್ಮ ಫ್ರೆಂಡ್ಸ್ ಈಗ ನೋಡಿ ಎಲ್ಲಿಗೆ ಬಂದಿದ್ದಾರೆ ಅಂತ.
ಹೆಲ್ಮೆಟ್ ಹಾಕೊಂಡೆ ಕೇಳ್ತಿದೀಯಲ್ಲ. ಏ ನನ್ಗೊಂದು ಕೊಡೆ, ಒಂದು ಕೊಡಲಿ. ಏ ಕಾಯಿಗಳು ಕಿತ್ಬಿಟ್ಟವಪ್ಪ,
ನಿಮ್ಗೆ ಜಾಸ್ತಿ ನಮ್ಗಿನ್ನ.
ಕಾಯಿ ಕಿತ್ಬಿಟ್ಟವಪ್ಪ.
ಎಲ್ಲ ಬೈಕ್ಗೂ ಪೆಟ್ರೋಲೆಲ್ಲ ಫಿಲ್ ಮಾಡಿಸ್ಕೊಂಡ್ವಿ. ಸೊ ಪೇ ಮಾಡಿದ್ರು ಬಾಯ್ಸೇ. ಸದ್ಯ ಎಕ್ಸ್ಪೆನ್ಸಸ್ ಇನ್ನೂ ಯಾರೂ ಡಿಸ್ಕಸ್ <laughs> ಮಾಡಿಲ್ಲ, ಕೇಳೂ ಇಲ್ಲ. ನಿಮ್ಗೆ ಈಗಲೇ ಐಡಿಯಾ ಬಂದಿರುತ್ತೆ ನಾವೆಲ್ಲಿ ಹೋಗ್ತಿದ್ವಿ ಅಂತ. ಆ್ಯಕ್ಚುಲಿ ಬೆಟ್ಟದ ವೆದರ್ ತುಂಬಾ ಚೆನ್ನಾಗಿತ್ತು.
ಸರಿ ಆಂಟಿ.
ಇನ್ನ
ಆಂಟಿ ಸಲಾಡ್ಸ್ ಎಲ್ಲ ಇಲ್ವಾ ಆಂಟಿ? ಸೌತೆಕಾಯಿ ಇವ್ರಿಗೆಲ್ಲ
ಇವರೆಲ್ಲ ಡಯಟ್ನವರು.
ಡಯಟ್.
ಟಿಫನ್ ತಿನ್ಕೊಂಡು ಹೋಗೋಣ, ಇಲ್ಲಾಂದ್ರೆ ಬರ್ ಬಂದ್ಮೇಲೆ ಟಿಫನ್ ತಿನ್ನೋಣ ಅಂತ ಹೇಳ್ದೆ.
ಬಂದ್ಮೇಲೆ ತಿನ್ನೋಣ.
ಬಂದ್ಮೇಲೆ ತಿನ್ನೋಣ, ಖಾಲಿ ಹೊಟ್ಟೆಲ್.
ಖಾಲಿ ಹೊಟ್ಟೆ ಖಾಲಿ ಹೊಟ್ಟೆಲ್ ಹೋಗೋಣ.
ಹಾ ಹತ್ಬೋದು, ತಿಂದ್ಬಿಟ್ರೆ ಹತ್ತಕ್ಕಾಗಲ್ಲ.
ಏನಲ್ಲಿ ಬೆಟ್ಟ ಹತ್ತಾ ಇದೀವ ಅಲ್ಲಿ ಫಾಲ್ಸ್ ಕೆಳಗೆ ಬಿಡ್ಕಲ್ಲಿ. ಆಂಟಿ ಹೆಲ್ಮೆಟ್ ಇಲ್ಲೇ ಇಡ್ಬೋದಾ?
ಹ್ಮ್, ಇಲ್ಲೇ ಇಲ್ಲೇ ಇಲ್ಲೇ.
ಇಲ್ಲೇ ಇಟ್ಟೋಗೋಣ.
ದೇವ್ರ ಬೇಗ ಇಟ್ಬಿಟ್ಟು ಅದು.
ನಮ್ಮ ಕಾರ್
ಮತ್ತೆ ಹ?
ಟೀ ಟೀ
ಅದಕ್ಕೇನೆ ತರಲಿಲ್ಲ ಇದನ್ನ ಇದನ್ನೆಲ್ಲ ಫುಲ್ ಅವರೆಲ್ಲ ಹೆಂಗಿರು ಬಿಸಿಲು ಬರುತ್ತೆ ಎಲ್ಲ ಕೊರಿಯನ್ ಭಾಷೆ ಮಾಡ್ಬಿಟ್ಟವ್ರೆ.
ಏ ನಾ ಬೆಳಗ್ಗೆ ವಿಶು ನಡುಕ್ತಾವನೆ ಅಲ್ಲ ವಿಜಿ, ನೋಡು, ಒಂದ್ ಕೈ ಹಿಂದೆ ಒಂದ್ ಕೈ ಮುಂದೆ.
ಆ್ಯಕ್ಚುಲಿ ಹೆಲ್ಮೆಟ್ ಎಲ್ಲ ಅಲ್ಲಿ ಅಂಗಡಿಲೇ ಇಟ್ಬಿಟ್ಟು ನಾವು ಸ್ಪಾಟ್ಗೆ ಬಂದ್ವಿ. ಸ್ಪಾಟಿಗೆ ಬಂದು ಎಲ್ಲರೂ ಆ್ಯಸ್ ಯೂಶುವಲ್ ಇಳ್ಕೋತಾರೆ. ಇಳ್ಕೊಂಡ್ಮೇಲೆ ನಿಮಗೆ ಗೊತ್ತಿರುತ್ತೆ, ಯಾವುದಾದ್ರೂ ಸ್ಪಾಟ್ಗೆ ಹೋದರೆ ಪಾರ್ಕಿಂಗ್ ಚಾರ್ಜಸ್ ಕೊಡಲೇಬೇಕು. Ten ten rupees each bike collect ಮಾಡಿದ್ರು, ಪಾರ್ಕಿಂಗ್ ಚಾರ್ಜಸ್ ಕೊಟ್ವಿ.
ಬಿಟ್ಟೋಗ್ತಿದೀವಿ ಅಂತ.
ಲೇ, ಈ ಕಡೆಗೆ ಸಖತ್ತಾಗಿ ಬರ್ತಿದೆ ನೋಡು.
ಏ, ಹಂಗಾಸೆ ಹೋಗ್ಬೋದಾಗಿತ್ತು, ಬಟ್ ಕಾಡ್ ಇದು ಅನ್ಕೊಂತೀನಿ.
ಅಲ್ಲಿವರೆಗೂ ಹೋಗ್ಬೇಕು. ಓ ದೇವ.
ಪ್ಲೇಸ್ ಬಂದು ಚುಂಚಿ ಫಾಲ್ಸ್ ಅಂತ.
ಹೆಂಗೆ ಅಂತ ನೋಡಿ.
ಇದು ನಿಮಗೆ ಈಸಿಯಾಗಿ ಸಿಗುತ್ತೆ. ನೀವು ಆರಾಮಾಗಿ ಗೂಗಲ್ ಓಪನ್ ಮಾಡಿ ರೂಟ್ ಮ್ಯಾಪ್ ಹಾಕ್ಕೊಳ್ಳಿ, ಬನ್ನಿ. ಕನಕಪುರ ನಿಯರ್ ಸಿಗುತ್ತೆ ಈ ಫಾಲ್ಸು. ನಾವು ಫಸ್ಟ್ ಟೈಮ್ ಬರ್ತಿರೋದು. ಆ್ಯಸ್ ಯೂಶುವಲ್ ಥ್ರಿಲ್ಲಿಂಗ್ ಎಲ್ಲರಿಗೂ ಇದ್ದೇ ಇರುತ್ತಲ್ವ, ಸೊ ನಾವು ಕೂಡ ಫ್ರೆಂಡ್ಸ್ ಜೊತೆ
ರೆಕಮೆಂಡೇಶನ್
ಬಾಲ ಬಾಲಕೃಷ್ಣಂಗೆ ಹಾಕೊಂತವನೇ ಅಣ್ಣ ಎಲ್ಲ
ಬಂದಿರೋದಂದ್ಮೇಲೆ ಥ್ರಿಲ್ಲಿಂಗ್ ಅನ್ನೋದು ಇರಲೇಬೇಕು.
ಎಲ್ಲಿದೆಯಣ್ಣ?
ಬಂದಿದ್ದೀನಿ ಕಣ.
ಕೆಳಗೆ ಹೋಗ್ಬೋದು ಅಂದ್ರೆ ಪಕ್ಕ ಹೋಗೋಣ.
ಪರ್ಮಿಷನ್
ಲೋ ರೆಕಮೆಂಡೇಶನ್ನು.
ಇಲ್ಲ, ನೀವು ಹೋಗ್ಬೋದು ತಾನೆ?
ವಿಡಿಯೋ ಮಾಡ್ಕೊಂಡ್ಬಿಡ್ಲಿ ಅವ್ಳ ಪಾಡು.
Yes, finally we reach the destination. ನಾವು ಚುಂಚಿ ಫಾಲ್ಸ್ ಹತ್ರ ಬಂದಿದ್ದೀವಿ, ಬಟ್ ಇನ್ನೂ ಹತ್ರಕ್ಕೆ ಹೋಗಿಲ್ಲ. ಹತ್ರಕ್ಕೆ ಹೋಗ್ಬೇಕಂದ್ರೆ ಅಲ್ಲಿ ಪೇ ಮಾಡಬೇಕು. ಪೇ ಮಾಡಬೇಕು ಅನ್ನೋದು ನಮಗೆ ಗೊತ್ತಿರಲಿಲ್ಲ, ಆಮೇಲೆ ಗೊತ್ತಾಯಿತು.
ಬೈಲ್ ಬೈಲಿ ಐನೂರು ರೂಪಾಯಿ ಕೊಡ್, ಬೈಲಿ ಐನೂರು ರೂಪಾಯಿ ಕೊಡ್ಬಾ.
ಯಾಕ ಅಂಕಲ್?
ಯಾಕೆಲ್ಲ ಬಿಟ್ಟ ಕೇಳಿದೆ ಸುಮ್ಮನೆ.
Five hundred rupees
ಅಲ್ಲ, ಪ್ಲಾನ್ ಮಾಡಿರೋರಿಗೆ ಡಿಸ್ಕೌಂಟ್ ಅಂತಿದ್ದಾರೆ ಅದಕ್ಕೆ.
ಇವನೇ, ನಾನಲ್ಲ ಇವನು.
five hundred rupees ಆದ್ರೆ ಅಲ್ಲಿ ನೀಟ್ ಟಚ್ ಮಾಡ್ತೀವಿ ಈಗ.
ಹಾ
ಡಿಸ್ಕೌಂಟರ್ ಡಿಸ್ಕೌಂಟರ್ ಯಾಕಲ ಕರ್ಕೊಂಡು ಹೋಗ್ತಿ?
ಹ್ಞೂ, ಡಿಸ್ಕೌಂಟ್.
ಮೋಸ್ಟ್ಲಿ ಮಾಡಿದ್ದಿ.
ಏನು ಗೊತ್ತಾ, actually per head hundred rupees ಇತ್ತು. ನಾವು ಹೋಗಿದ್ದು ಸಿಕ್ಸ್ ಮೆಂಬರ್ಸು. ನಾನೇನು ಮಾಡಿದೆ, ಅಂಕಲ್ ಏನು ಡಿಸ್ಕೌಂಟ್ ಇಲ್ವಾ ಅಂದಿದ್ದಕ್ಕೆ ಅವರು ಹಂಡ್ರೆಡ್ ರುಪೀಸ್ ಡಿಸ್ಕೌಂಟ್ ಕೊಟ್ಟು, ನೀನೇ ಫಸ್ಟ್ ಕೇಳಿದ್ದು ಡಿಸ್ಕೌಂಟು ತಗೊಳಮ್ಮ ಅಂತ ಹಂಡ್ರೆಡ್ ರುಪೀಸ್ ಡಿಸ್ಕೌಂಟ್ ಕೊಟ್ಟು. ಸೊ ಅವ್ರೇನು ಗೈಡ್ ಮಾಡೋದಿಲ್ಲ, ಎಲ್ಲರೂ ಹೋಗ್ತಿರ್ತಾರಲ್ವ, ಸೊ ನಾವು ಸ್ಪಾಟ್ ನೋಡಿಕೊಂಡು ಹಾಗೆ ಹೋಗ್ತಾ ಇದ್ವಿ. ಆ್ಯಕ್ಚುಲಿ ತುಂಬಾ ಚೆನ್ನಾಗಿತ್ತು ವ್ಯೂ ಅಂತೂ. ಇದು ಇಲ್ಲಿ ಸೆಕೆಂಡ್ ವ್ಯೂ ಅಂತ ಹೇಳ್ಬೋದು. ಇನ್ನೂ ಮುಂದೆ ಹೋಗ್ಬೋದು. ನಾವು ಒಂದೊಂದು ಸ್ಪಾಟಲ್ಲಿ ಯಾವ್ಯಾವ ಥರ ವ್ಯೂ ಬರುತ್ತೆ ಅಂತ ನೋಡಿಕೊಂಡು ಫೋಟೋಸ್ ವೀಡಿಯೋಸ್ ತೊಗೊಂಡು ಹೋಗ್ತಿದ್ವಿ.
ಹೋಗಿ.
ನೋಡ್ಕೊಳ ಈ ವಿಕೆಟ್ ನ ಮೊದ್ಲೇ ಗದ್ದ ಗಿದ್ದ ಎಲ್ಲ ಹೊಡೆದಾಕೊಂಡ್ ಹೊಲ್ಗೆ ಹಾಕಿಸ್ಕೊಳದೆ.
ಏಯ್ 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 ಏಯ್, ಬೇಡ ಬೇಡ ಬೇಡ.
ಹೋಗ್ತಾರೆ ನಿನ್ಪಡಿಗೆ ನೀನು.
ನನ್ನಷ್ಟು ಈಸಿಯಾಗಿ ಯಾವ್ದು ಇಲ್ಲ.
ನಡಿ. ತಡಿಯೋ, ಮೊಬೈಲ್ ಬಿಟ್ಟಾಕಲ್ಲ ನೀನು. ನೀನ್ ಯಾಕ ಮೊಬೈಲ್ ಹಿಡ್ಕೊಂಡಿದ್ದೀನಿ?
At last we reach the destination ಅಂತ ಹೇಳಿದ್ರು ತಪ್ಪಾಗೋದಿಲ್ಲ. ಸೊ ಇಲ್ಲೇನು ಕಾಣಿಸ್ತಿದೆ ಅಲ್ಲ, ಇದು ಬಂದು ಚುಂಚಿ ಫಾಲ್ಸ್ ಅಂತ. ನೀವಿಲ್ಲಿಗೆ ಮಳೆ ಬರುತ್ತಲ್ಲ ಆ ಟೈಮಲ್ಲಿ ಬನ್ನಿ, ಈ ಟೈಮಲ್ಲಿ ತುಂಬಾ ಚೆನ್ನಾಗಿದೆ ನೋಡೋದಕ್ಕೆ. ಅದು ಪಕ್ಕ ಇನ್ನೊಂದು ಚಿಕ್ಕದಾಗಿತ್ತು, ಬಟ್ ಈ ವ್ಯೂ ಮಾತ್ರ ಏನು ಮೆಮೊರೀಸ್ ಇರುತ್ತೆ ಅಲ್ವಾ ಲೈಫಲ್ಲಿ. ನಾವು ಒಂದು ಸಲ ಯಾವುದಾದ್ರು ಪ್ಲೇಸ್ಗೆ ವಿಸಿಟ್ ಮಾಡಿದ್ರೆ ಅಲ್ಲಿರೋ ನೇಚರ್ನ ಎಷ್ಟು ಫೀಲ್ ಮಾಡಿದ್ರೂ ಸಾಕಾಗೋದಿಲ್ಲ. ನಿಜ ಗಾಡ್ ಗಿಫ್ಟ್ ಅಥವಾ ಗಾಡ್ ಕ್ರಿಯೇಷನ್ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತುಂಬಾ ಚೆನ್ನಾಗಿರುತ್ತೆ.
ನೀರ್ ದಾಟಿರ್ಬೇಕು.
ಓಯ್, ಯಾಕೆ ನೆಕ್ಸ್ಟ್ ಬೇಕಂತ ಹಾಕಿಸ್ತೀಯಾ? ಹಾಕಿಸ್ತಾ ಬೇಕು ದೂರನೇ ಇದೆ ಕಣೆ.
ಹೌದಾ?
ಜಾಸ್ತಿ ಜಂಪ್ ಮಾಡ್ಬೇಕು.
ನೋಡು, ನನ್ಗೆ ತರ ವಿಡಿಯೋನೇ ಮಾಡಿದ್ಯಾ ನೀನು? ಗೊತ್ತಿತ್ತಾ ವಿಡಿಯೋ?
ಆ್ಯಸ್ ಯೂಶುವಲ್ ನಾವು ಯಾವುದಾದ್ರು ಪ್ಲೇಸ್ಗೆ ವಿಸಿಟ್ ಮಾಡಿದ್ರೆ ನಾವು ಫುಲ್ಲು ಅದನ್ನು ಮೆಮೊರೀಸ್ನ ಕಲೆಕ್ಟ್ ಮಾಡಿಕೊಂಡು ಫುಲ್ ಸೈಲೆಂಟಾಗಿ ಕುತ್ಕೊಂಡು ಆ ಜಾಗನ ಜಸ್ಟ್ ಫೀಲ್ ಮಾಡಿ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಈ ಬೆಂಗಳೂರು ಈ ಬ್ಯುಸಿ ಶೆಡ್ಯೂಲಲ್ಲಿ ಒಂದಿನ ಫ್ರೀ ಮಾಡಿಕೊಂಡು ಈ ಥರ ಪ್ಲೇಸಸ್ಗೆ ವಿಸಿಟ್ ಮಾಡಿದ್ರೆ ನಿಜ ಖಂಡಿತ ಲಾಸ್ ಆಗಲ್ಲ. ಇರೋದೊಂದು ಲೈಫು ಗುರು, ಯಾವಾಗ ಏನಾಗುತ್ತೆ ಅನ್ನೋದು ಗೊತ್ತಿಲ್ಲ. ನಮ್ಮ ಪಕ್ಕ ಇರೋರು ಅಥವಾ ನಮ್ಮ ಹತ್ರ ಅಥವಾ ದೂರ ಇರೋರು ಯಾವಾಗ ನಮ್ಗೆ ಬಿಟ್ಟು ಹೋಗ್ತಾರೆ ಅನ್ನೋದು ಗೊತ್ತಾಗಲ್ಲ. ಬಟ್ ಇರೋಷ್ಟು ದಿನ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಜೊತೆ ಆದಷ್ಟು ತುಂಬಾ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ರೆಡಿ ಇರಿ ಅಥವಾ ಖುಷಿ ಖುಷಿಯಾಗಿ ಟೈಮ್ ಸ್ಪೆಂಡ್ ಮಾಡಿ. ಯಾವಾಗಲೂ ಅಷ್ಟೇ, ಈ ದಿನ ಕಳೆದ್ರೆ ನೆಕ್ಸ್ಟ್ ಆ ಡೇ ಬರುತ್ತೆ ಅನ್ನೋದು ಯಾವುದೇ ಹೋಪ್ಸ್ ಇಟ್ಕೊಬಾರ್ದು. ನಾವು ಜಸ್ಟ್ ಆ ದಿನ ಎಂಜಾಯ್ ಮಾಡಬೇಕು ಅಷ್ಟೇ. ಇಲ್ಲಿ ನೋಡಿ ನಮ್ಮ boys friends full prepare, full ಮುಂಗಾರು ಮಳೆ ಸ್ಟೈಲಲ್ಲೆಲ್ಲ ಲೈಕ್ ಸ್ಟೆಪ್ಸ್ ಹಾಕ್ಕೊಂಡು ಮಾಡ್ತಿದ್ವು. ನಾವು ಗರ್ಲ್ಸ್ ಯಾವುದಕ್ಕೇನು ಕಡಿಮೆನಾ ಅಂತ ನಾವು ಹೋದ್ವಿ ಒಂದು ಲೈಕ್.
ಹೇಳು, ಇದಕ್ಕೂ ಇದಕ್ಕೂ ಎಷ್ಟು ರೂಪಾಯಿ?
ಏ, ಇದು ಯಾವ್ದು ಇದು?
ಲೋಕಲ್ಲು.
ಏ ಹುಷಾರು ಫೋನು.
ಇದೊಂದು ಫೈವ್ ಹಂಡ್ರೆಡ್ ಇರ್ಬೋದು.
ಹಾ, ಇದು
ತ್ರೀ ಹಂಡ್ರೆಡ್ ಇರ್ಬೋದು. ತ್ರೀ ಹಂಡ್ರೆಡ್ ಏನೋ ಇದು? ತ್ರೀ ಹಂಡ್ರೆಡ್ ಇಲ್ಲ ಟೂ ಹಂಡ್ರೆಡ್.
ಹಾ ಈ ಮುನ್ನೂರು ರೂಪಾಯಿ.
ಎರಡೂವರೆ ಸಾವಿರ.
ಹಾಂ, ತ್ರೀ ಹಂಡ್ರೆಡ್.
ಇದು ಅಯ್ಯೋ, ಎಂಟು ಸಾವಿರ ಅಂತೆ.
ಎರಡು ಸಾವಿರ ಸಮಥಿಂಗ್ ಆಗುತ್ತೆ.
ನಂದೇ ಅದು.
ಕೊಡ್ಬೇಕಾ?
Eight thousand rupees that shoe cost is eighteen thousand.
ಹೌದು, brand ಕೊಡ್ಬೇಕು.
ಆ
ಏ, ಇಷ್ಟೊಂದೆಲ್ಲ ಮಾಡಬಾರ್ದು ನಿಜ.
Eight thousand rupees ಅದು ಕಡಿಮೆ ನಾವು.
ಏನಂತಿದ್ಯಾ ನೀನು?
ಒಂದು ಆಯಿಲಿಂಗು, ಇನ್ನೊಂದು ಇನ್ನೊಂದು ಇಂಜಿನ್ ಗಾರ್ಡು.
ತಕ್ಕಂತವಳಲ್ಲೋ.
ನಾನು ನನ್ನ ಬೈಕೆ ಹೋಗ್ಬಿಡೋರೆ.
ಹೋಗ ಅಲ್ಲ, ನೀನು ಪಕ್ಕಕ್ಕೆ ಹೋಗು. ಲೋ ಲೋ ಲೋ, ಹೋಗು ನೀನು ಹಂಗಸಿಂದ ಹೋಗು.
ಫೋಟೋ ತಕೊಳ್ಳಿ ಪಾಪ, ಬೇಕಾಗತ್ತೆ.
ತಗೊಳ್ಳಿ ತಗೊಳಕಲ್ಲ
ನೆಕ್ಸ್ಟ್ ಯಾವ ಸ್ಪಾಟ್?
ಬೈಕ್ ಯಾರೋ
ನಡಿಯೋ.
ಓಲಿ ತಡಿ ದೊಡ್ಡವರು.
ಓಹೋ, ಮನೆ ತರ ಇದೆ, ನಡೀರಪ್ಪ. ಆ ಝೀರೋ ಮೇಂಟೆನೆನ್ಸ್ ಅಲ್ಲಿ ತಿಂಡಿ ಕೊಡಿಸ್ತಿದ್ದೀನಪ್ಪ. ಅಲ್ಲಿ ಯಾರೋ ಹೇಳಿದ್ರು ಮೇಂಟೆನೆನ್ಸ್ ಅಲ್ಲಿ ಎಲ್ಲರಿಗೂ ತಿಂಡಿ ಕೊಡಿಸ್ತಾ ಇದ್ದೀನಿ. ಬನ್ನಿ ಒಳಗಡೆ ಹೋಗೋಣ.
ಹಾ, ನಡೀರಿ ಹೋಗೋಣ.
ಸ್ಲಿಪ್ಪರ್ಸ್ ಬಿಡ್ಬೇಕು.
ಹ್ಞೂ ನೆಕ್ಸ್ಟ್ ಸ್ಪಾಟ್ಗೆ ಹೋಗಬೇಕಾದ್ರೆ ನಮ್ಗಲ್ಲೊಂದು ದೇವಸ್ಥಾನ ಇತ್ತು. ಅಲ್ಲಿ ಹಳ್ಳೀಲಿ ಇರ್ತಾರಲ್ವ ಅವರೆಲ್ಲ ಅಲ್ಲಿ ತಿಂಡಿ ಕೊಡ್ತಾರೆ, ಊಟ ಮಾಡ್ಕೊಂಡೋಗಿ ಅಂತ ಹೇಳಿದ್ರು. ನಮಗೂ ಹೊಟ್ಟೆ ಹಸಿತಿತ್ತು. ಲೈಕ್ ಹೊಟ್ಟೆ ಹಸಿಬೇಕಾದ್ರೆ ಏನು ಸಿಕ್ಕಿದ್ರು ನಿಮಗೆ ಅದೊಂದು ಅದೃಷ್ಟ ಅಂತಲೇ ಹೇಳ್ಬೋದು. ನಮಗಿಲ್ಲಿ ಪಾಯಸ, ಅನ್ನ, ಸಾಂಬಾರು ಕೊಟ್ಟರು. ದೇವ್ರ ಪ್ರಸಾದ ಎಷ್ಟು ಇದು ಮಾಡಿದ್ರು ಅದನ್ನು ಇದು ಮಾಡೋಕ್ಕಾಗಲ್ಲ. ಊಟ ತಿಂಡಿ ಎಲ್ಲ ತಿನ್ಕೊಂಡು ನಾವು ನೆಕ್ಸ್ಟ್ ಸ್ಪಾಟ್ಗೆ ಬಂದ್ವಿ. ಇವರೆಲ್ಲ ಲೈಕ್ ಫೋಟೋ ತೊಗೊಳ್ಳೋಣ, ಈ ಸ್ಪಾಟಲ್ಲೇ ಫೋಟೋ ತೊಗೊತಿಲ್ಲ ಅಂತ ಹೇಳ್ತಿದ್ರು. ಹಾಗೆ ಬೈಕಲ್ಲಿ ಹೋಗ್ಬೇಕಾದ್ರೆ ಇಲ್ಲೆಲ್ಲ ಜನ ನಿಂತಿದ್ರು. ಲೈಕ್ ಜನ ನಿಂತಿದ್ದಿದ್ದು ಏನಕ್ಕೆ ಅಂದರೆ ಬೆಟ್ಟ ಐತಲ್ವ, ಸೊ ಫೋಟೋ ಚೆನ್ನಾಗಿ ಬರುತ್ತಂತ. ಆ್ಯಕ್ಚುಲಿ ನನಗೆ ಗೊತ್ತಿರಲಿಲ್ಲ, ನನಗೂ ನನ್ನ ಫ್ರೆಂಡ್ಗೆ. ಇವರು ಮಿಕ್ಕಿದ ನನ್ನ ಫ್ರೆಂಡ್ಸು ಹಿಂದೆ ಬರ್ತಿದ್ದವ್ರು ಹೇಳಿದ್ರಂತೆ ಲೈಕ್ ಫೋಟೋ ತೊಗೊಳ್ಳೋಣ ಅಂತ. ಆ್ಯಕ್ಚುಲಿ ನಾವೇನು ಅಂದ್ಕೊಂಡ್ವಿ, ಸಂಗಮಗಲ್ವ ಹೋಗ್ತಿದ್ದಿದ್ದು, ಲೈಕ್ ಜನ ಇದ್ದಿದ್ದರಿಂದ ಓ ಇದೇ ಸಂಗಮನೇನೋ ಅಂದ್ಕೊಂಡು ಹೋದ್ವಿ. ನೋಡಿದ್ರೆ ಅಲ್ಲೇನೂ ಇರಲಿಲ್ಲ. ಲೈಕ್ ಅಜೀವ ಆಗೋಯ್ತು, ಇಷ್ಟು ದೂರ ಬಂದ್ಬಿಟ್ವಲ್ಲ ಅಂತ.
ಆಗಲ್ವಾ ಅಂದಲ್ವಾ?
ಅಲ್ಲಿ
ಏ ಇಲ್ಲ, ಆಗಲ್ಲ ಬಿಡು,
ಏಯ್ ಸುಮ್ಮನೆ ನಿಮಿಷ
ಆಗಲ್ಲ ಬಿಡು, ಎಟ್ಕಲ್ಲ, ಆಗಲ್ಲ.
ಅಲ್ಲೋಡು, ಇನ್ನೇ ಎರಡೆರಡು ಅಡಿ ಚಾಪದೆ.
ಹಾ, ತುದಿ ತುದಿ ಖಾಲಿ ಬಿಟ್ಕಲ್ವಾ?
ಎಲ್ಲ ಎಟ್ಕತೈತೆ.
ಅಣ್ಣ ನೀನೆಲ್ಲ ಒಂದ್ ಸ್ವಲ್ಪ ಅಣ್ಣ ಸೈಡ್ ಬರು.
ಕಾಲ್ ಸ್ಟ್ಯಾಂಡ್ ಮೇಲೆ ಇಡು.
ಹೆಲ್ಮೆಟ್ ಬೇಕಾ?
ಇಲ್ಲ ಬೇಕು.
ಅಣ್ಣ ಬಾ ಸೈಡ್ ಬೇಗ, ಅವನ್ ಕಾಡಿಲ್ಲ ಕವರ್ ಮಾಡ್ಬೇಕು ನಾನು.
ನೋಡು ವಯಸ್ಸು.
ಇನ್ನೆಷ್ಟು ತಗ ಅಂತ ಮಾಡೋದಲ್ಲ.
ಆಯ್ತು ಆಯ್ತು, ಬೇಗ ಬೇಗ ತೆಗಿ.
ಯಪ್ಪ, ಎಲ್ಲರೂ ಬೈಕ್ ಮೇಲೆ ಫೋಟೋಸ್ ತೊಗೊತಿದ್ವಿ.
ಆಯ್ತು. ಆಕ್ಚುಲಿ ನಮ್ಗೆಲ್ಲ ಆಗಿಂತ
ತೊಗೊಬೇಕಾದ್ರೆ ಗೊತ್ತಾಯಿತು ನಾನು ಇಷ್ಟೊಂದು ಕುಳ್ಳಿನ ಅಂತ. ಆ್ಯಕ್ಚುಲಿ ನಂಗೆ ಗೊತ್ತೇ ಇರಲಿಲ್ಲ. ಸೊ ಅಲ್ಲೆಲ್ಲ ಮುಗಿಸ್ಕೊಂಡು ಲೈಕ್ ಇಲ್ಲಿ ರೈಡ್ಗೆ ಬಂದ್ವಿ. ತುಂಬಾ ಚೆನ್ನಾಗಿತ್ತು. ಆ್ಯಕ್ಚುಲಿ ಬೈಕರ್ಸ್ಗೆ ತುಂಬಾ ಚೆನ್ನಾಗಿರುತ್ತೆ. ಇವ್ರು ನೋಡಿ ಮೇಡಮು ನಿಂತ್ಕೊಂಡು ಫುಲ್ಲು ಲೈಕ್ ಎಂಜಾಯ್ ಮಾಡ್ತಿದ್ದಾರೆ. ನಾನು ಹಿಂದೆ ಕಮೆಂಟ್, ಇನ್ನೂ ಈ ಕಣ್ಣಲ್ಲಿ ಏನೇನು ನೋಡಬೇಕಪ್ಪ ಅಂತ. ಅವರು ಹೇಳ್ತಿದ್ರು ವೀಡಿಯೋ ಮಾಡು ಅಂತ. ಆ್ಯಕ್ಚುಲಿ ಅವ್ರು ಹೇಳೋಕ್ಕೂ ಮುಂಚೆ ನಾನೇ ವೀಡಿಯೋ ಆನ್ ಮಾಡ್ಕೊಂಡಿದ್ದೆ. ಲೈಕ್ ಮೆಮೊರೀಸ್ ಕಲೆಕ್ಟ್ ಮಾಡೋದ್ರಲ್ಲಿ ನನಗೆ ತುಂಬಾ ಇಷ್ಟ. ಯಾರಿಗಿಷ್ಟನೋ ಇಲ್ವೋ ಗೊತ್ತಿಲ್ಲ, ಬಟ್ ಪರ್ಸ್ನಲಿ ನನಗೆ ತುಂಬ ಇಷ್ಟ ಆಗುತ್ತೆ. ಎಲ್ಲಾದರೂ ಹೋದಾಗ ಫಸ್ಟ್ ನಾವು ಫೀಲ್ ಮಾಡಬೇಕು, ಆಮೇಲೆ ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಮಾಡಬೇಕು. ಮುಂಚೆನೇ ಫೋನ್ ಇಟ್ಕೊಂಡೆಲ್ಲ ನಿಂತ್ಕೊಳ್ಳೋಕೆ ಹೋಗ್ಬಾರ್ದು. ಜಸ್ಟ್ ಅದು ಮೆಮೊರೀಸ್ ಅಂತ ಹೇಳ್ಬೋದು ಅಷ್ಟೇ.
ಗೊತ್ತಿಲ್ವೇ?
ಹೋಗೋದಷ್ಟೇ, ಬಿಟ್ರೆ ಏನು ಮಾಡಕ್ಕಾಗಲ್ಲ. ನೀರು ವಿರುದ್ಧವಾಗಿ ಈಜೋಕ್ಕಾಗಲ್ಲ.
ಸ್ವಿಮ್ಮರ್ಸ್ ಅದನ್ನೇ ಪ್ರಾಕ್ಟೀಸ್
ಅಲ್ಲ, ಇದು ಈ ಕಡೆ ಹೋಗುತ್ತಾ ನೀರು?
ನೀರ್ ಹೆಂಗ್ ಬರ್ತಾ ಇರ್ತೋ ಅದ್ರ ಜೊತೆಗೆ ಹೋಗ್ಬೇಕು.
ಯಾರ್ ವಿಡಿಯೋ?
ಫಸ್ಟ್ ಹಿಂಗ ವಿಶು, ನಾನು ಹೇಳ್ತೀನಿ, ನೀನ್ ಹೇಳ್ಕೊಡ್ತೀನಿ ಸ್ವಲ್ಪ.
ಓಪನ್ ಐತಲ್ಲ.
ಫಸ್ಟ್ ಹಿಂಗ್ ನಿಂತಿರ್ತೀವಿ ನಾವ್, ಹಿಂಗ್ ಅಂದಾಗ ಹತ್ರ ಬನ್ನಿ, ಹಿಂಗ್ ಅನ್ಕೊಂಡ್ ಬರ್ತಾ ಇರ್ಬೇಕು ಹಿಂಗೆ.
ನಮ್ಮ ಬಾಯ್ಸ್ದು
ಆ ಕಡೆ ಬರ್ಬೇಕಲ್ವಾ ವಿಶು? ಸುಮ್ನೆ ಜಾಸ್ತಿ ಇದ್ ಮಾಡ್ಬೇಡ, ಬೇಗ ವಿಡಿಯೋ.
ಓಯ್ ವಿಜಿ
ಹಾಯ್. ಏ, ಒಂದ್ ಫೋಟೋ ತೆಗಿ ಹೆಂಗೆ ಎಲ್ಲಾರ್ದು.
ಸಾರ್ ಅಡ
ಓ ಏ ತಡಿಯೋ, ಏ ಏನು ಇಷ್ಟೊಂದು ಕೋಲ್ಡ್ ಐತಿ?
ಏನಾನ್ ಕ್ಯಾಪ್ ಏನಪ್ಪ.
ಕೋಲ್ಡ್ ವಾಟರ್ ತಗೊಂಡಿದ್ದು.
ಅವನ್ ಡೈಲಿ ಹಾಕೋಣ ತಗೊಂಡ್ಬಿಟ್ಟವ್ನೆ.
ಸಾಕ್ ಬಿಡು.
ಆ್ಯಕ್ಚುಲಿ ನಮ್ಮ ಟ್ರಿಪ್ ಇಲ್ಲಿಗೆ ಎಂಡ್ ಆಗುತ್ತೆ.
ಹೋಗಿಲ್ವಾ? ಹೊರಡಿ, ಬಾಯ್.
ಬಾಯ್ಸ್ ಎಲ್ಲ ನಮ್ಮನ್ನು ರಾಮನಗರ ರೈಲ್ವೆ ಸ್ಟೇಷನ್ ಹತ್ರ ಡ್ರಾಪ್ ಮಾಡಿ ಫ್ರೆಂಡ್ಸ್ ಊರಿಗೆ ಹೋದರು. ನಾವು Ramanagara to Jnanabharathi train ticket ತೊಗೊಂಡ್ವಿ. ಜಸ್ಟ್ ಟೆನ್ ಟೆನ್ ರುಪೀಸ್ ಅಷ್ಟೇ. ಒಬ್ಬೊಬ್ರಿಗೆ ಹತ್ತತ್ತು ರೂಪಾಯಿ. ನನಗೆ ಶಾಕು. ಲೈಕ್ ಫಸ್ಟ್ ಟೈಮ್ ನಾನು ಟ್ರೈನಲ್ಲಿ ಟ್ರಾವೆಲ್ ಮಾಡ್ತಿದ್ದಿದ್ದು. ತುಂಬ ದಿನದಿಂದ ಅಂದ್ಕೊತಿದ್ದೆ ಮಾಡಬೇಕು ಮಾಡಬೇಕು ಅಂತ, ಬಟ್ ಆಗ್ತಾ ಇರಲಿಲ್ಲ. ಬಟ್ ಇವತ್ತು ಅಷ್ಟೇ ನಾನು ಬೈಕಲ್ಲೇ ಹೋಗೋಣ ಅಂದ್ಕೊಂಡಿದ್ದೆ. ಈ ಪ್ಲ್ಯಾನ್ ನಂದು ಲಾಸ್ಟ್ ಮಿನಿಟಲ್ಲಿ ಕ್ಯಾನ್ಸಲ್ ಆಗಿದ್ದು. ಬೈಕಲ್ಲಿ ಬೆಂಗಳೂರು ಟ್ರಾಫಿಕಲ್ಲಿ ನಮ್ಮನೆ ರೀಚ್ ಆಗೋಷ್ಟೊತ್ತಿಗೆ ತುಂಬಾ ಟೈಮ್ ಆಗುತ್ತೆ. ಸೊ ಟ್ರೈನಲ್ಲಿ ಹೋದರೆ ಹಾಫ್ ಆನ್ ಅವರ್ ಇಲ್ಲ ಕಾಲು ಗಂಟೆ ಅಷ್ಟೇ, ಇಪ್ಪತ್ತು ನಿಮಿಷಕ್ಕೆಲ್ಲ ಹೊರ್ಟು ಹೊರ್ಟ್ಬಿಡ್ತೀವಿ.
ಇಲ್ಲಿ ಶಾಲಿನಿ. ಏ ಎಲ್ಲೇ ಬಿಡೇ.
ನೋಡ್ಕೊಳ್ಳಿ.
Finally we reach back to Bangalore. Actually ಈ ಟ್ರಿಪ್ ನಾವು ತುಂಬಾ ಪರ್ಸ್ನಲಿ ನನಗೆ ತುಂಬಾ ಇಷ್ಟ ಆಯಿತು. ಹಾಗೆ ಕೊನೆಯವರೆಗೂ ವಿಡಿಯೋ ನೋಡಿರೋರಿಗೆ ಎಲ್ಲರಿಗೂ ತುಂಬಾ thank you for watching my video.